ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಶಾಕಾಗಿ ಭೈರದೇವಿ ಮನೆಗೆ ಡಿ ಸಿ ಮಾಲಿನಿ ಬರ್ತಾಳೆ. ಹಾಗೆ ಶಂಕರನಿಗೆ ಮತ್ತೆ ಎಲ್ಲರಿಗೂ ಸಹ ಸಾಂತ್ವನ ಹೇಳಿ ಹೊರಟೋಗ್ತಾ ಇರಬೇಕಾದ್ರೆ ಗೌರಿಗೆ ಹೇಳ್ತಾ ಇರ್ತಾಳೆ, ನೀನು ಯಾವುದೇ ರೀತಿ ಡೌಟ್ನ ಇಟ್ಕೋಬೇಡ, ನಿನಗೆ ತೊಂದರೆ ಮಾಡೋಕ್ಕೆ ನಾನು ಇಲ್ಲಿ ಬಂದಿಲ್ಲ, ನಿನಗೆ ಎಷ್ಟು ನೋವಾಗಿದೆ ಅಂತ ನನಗೆ ಗೊತ್ತು, ಅದಕ್ಕೆ ಸಾಂತ್ವನ ಹೇಳಕ್ಕೆ ಬಂದಿದ್ದೀನಿ, ನನ್ನಿಂದ ನಿನಗೆ ಯಾವತ್ತೂ ತೊಂದರೆ ಆಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಯಾವ ರೀತಿ ತೊಂದರೆ ಕೊಡಲ್ಲ ಅಂತ ನಾನು ಭರವಸೆ ಕೊಡ್ತೀನಿ, ನಿಮ್ಗೆ ಅಷ್ಟಾದರೂ ನನ್ನ ಬಗ್ಗೆ ಗೊತ್ತಿರಬೇಕಲ್ವಾ, ಒಂದು ಕಾಲದಲ್ಲಿ ನನ್ನ ಫ್ರೆಂಡಾಗಿದ್ದಳು ನೀನು, ಆದರೆ ಶತ್ರು ಅಂತ ಬಂದಾಗ ಏನು ಮಾಡೋಕ್ಕಾಗಲ್ಲ, ಸಾವಿನ ಮನೆಗೆ ನಾವು ಬರಲೇಬೇಕಾಗುತ್ತೆ, ಅದು ನಮ್ಮ ಧರ್ಮ. ಹಾಗೆ ನಾನು ಇಲ್ಲಿ ಡಿ ಸಿ ಮಾಲಿನಿಯಾಗಿ ಬಂದಿಲ್ಲ, ಒಬ್ಬಳು ಫ್ರೆಂಡಾಗಿ ಬಂದಿದ್ದೀನಿ, ನಿನ್ನ ಸ್ನೇಹಿತೆಯಾಗಿ ಇಲ್ಲಿ ಬಂದಿದ್ದೀನಿ, ಇದನ್ನು ನಾನು ಪರ್ಸ್ನಲ್ ಆಗಿ ತೊಗೋತಾ ಇದ್ದೀನಿ. ಈ ಥರ ಅನ್ಯಾಯ ಮಾಡಿದವ್ರಿಗೆ ನಾನು ಸುಮ್ಮನೆ ಬಿಡಲ್ಲ, ಎಷ್ಟೇ ಹೈ ಪ್ರೊಫೆಷನಲಲ್ಲಿ ಇರಲಿ ಅವರು, ಎಷ್ಟೇ ಇನ್ಫ್ಲುಯೆನ್ಸ್ ಇರಲಿ, ಅವ್ರನ್ನ ನಾನು ಖಂಡಿತ ಬಿಡಲ್ಲ, ಖಂಡಿತ ಅವ್ರಿಗೆ ಶಿಕ್ಷೆ ಕೊಡಿಸ್ತೀನಿ ಅಂತ ಹೇಳ್ತೀರಿ. Thank you so much Malini ಅಂತ ಅನ್ಬೇಕಾದ್ರೆ, it's not mentioned ಅನ್ಬೇಕಾದ್ರೆ ಒಂದು ನಿಮಿಷ ಬರ್ತೀನಿ ಅಂತ ಈಚೆ ಕಡೆ ಬರ್ತಾ ಇರ್ತಾಳೆ. ಆಚೆ ಶಂಕರ ತುಂಬ ಬೇಜಾರಿಂದ ನಿಂತಿರಬೇಕಾದ್ರೆ, ನೋಡಿ ಜೋಗಿಯವರೇ, ನಿಮ್ಮ ಮನಸ್ಸಲ್ಲಿ ಎಷ್ಟು ದುಃಖ ಇದೆ, ಹಾಗೆ ಎಷ್ಟು ಬೇಜಾರಿದೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಆದರೆ ನೀವು ಯಾಕೆ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ತಾ ಇದ್ದೀರಾ? ಹಾಗೆ ಜೋಗಿಯವರೇ, ಎಷ್ಟಂತ ನೋವನ್ನ ಮನಸ್ಸಲ್ಲಿ ಇಟ್ಕೋತೀರಾ, ಅದು ಎಷ್ಟಂತ ಸಹಿಸ್ಕೊಳ್ಳುತ್ತೆ, ದಯವಿಟ್ಟು ಈ ರೀತಿ ಇರಬೇಡಿ, ಇದರಿಂದ ನಿಮಗೂ ತೊಂದರೆ, ಹಾಗೆ ನಿಮ್ಮ ಜೊತೆ ಇರೋ ನಮಗೆಲ್ಲರಿಗೂ ಸಹ ತುಂಬ ಕಷ್ಟ ಆಗುತ್ತೆ ಅಂತ ಕಣ್ಣೀರು ಹಾಕ್ಕೊಂಡು ಕೈ ಹಿಡ್ಕೊಂಡು ಶಂಕರನ ಹತ್ರ ಬೇಡ್ಕೋತಾ ಇರ್ತಾಳೆ. ನೋಡಿ, ಈ ರೀತಿ ನೀವಿರೋದನ್ನು ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ, ನಿಮ್ಮ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದೀವಿ, ನಾನು ಭುವಿನೂ ಹಾಗೆ ಪಾರ್ವತಿ ಅತ್ತೆನೂ ಸಹ ನಿಮ್ಮ ಮೇಲೆ ಪ್ರಾಣನೇ ಇಟ್ಕೊಂಡರೆ, ದಯವಿಟ್ಟು ನಮಗೋಸ್ಕರನಾದರೂ ನೀವು ಕಣ್ಣೀರು ಹಾಕ್ಬಿಡಿ, ಜೋರಾಗಿ ಹತ್ಬಿಟ್ಟು ಆ ದುಃಖ ಎಲ್ಲನೂ ನೀರಲ್ಲಿ ಕರಗೋ ರೀತಿ ಮಾಡಿ ಅಂತ ಕೈ ಮುಗಿದು ಬೇಡ್ಕೋತಾ ಇರ್ತಾಳೆ. ಹಾಗೆ ಶಂಕರ ಹೇಳ್ತಾ ಇರ್ತಾನೆ, ನಾನು ಖಂಡಿತ ಅಳಕ್ಕಿಲ್ಲ, ಯಾಕೆಂತಂದರೆ ನಾನು ಹತ್ತರೆ ನನ್ನ ಎದೆಯಲ್ಲಿರೋ ಜ್ವಾಲಾಮುಖಿಯಾಗಿರೋ ಬೆಂಕಿ ಹಾರೋಗ್ಬಿಡುತ್ತೆ, ಕಣ್ಣೀರು ಮೂಲಕ ಅದೆಲ್ಲ ತಣ್ಣಗಾಗ್ಬಿಡುತ್ತೆ, ಅದಕ್ಕೋಸ್ಕರ ನಾನು ಅಳೋದೇ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಅದು ಜ್ವಾಲಾಮುಖಿಯಾಗಿ ನನ್ನ ಎದೆಯಲ್ಲೇ ಇರಬೇಕು, ನನ್ನ ಬೆನ್ನಿಂದೆ ಅವರು ಚೂರಿ ಹಾಕಿದ್ರು ಒಂದು ಪಕ್ಷ ಅವ್ರನ್ನ ಕ್ಷಮಿಸ್ತಾ ಇದ್ದೆ, ಆದರೆ ಅವರು ಸಾಯಿಸಿರೋದು ನನ್ನ ಅವ್ವನ್ನ ಹಾಗೆ ನಮ್ಮ ಪಂಕುನ ದೇವರಂತ ನಮ್ಮ ಹತ್ತಿಗೆನ ಸಾಯಿಸಿರೋದು ಅಂತ ಕೋಪದಿಂದ ಹೇಳ್ತಾ ಇರ್ತಾನೆ. ಹಾಗೆ ಅವ್ರನ್ನೆಲ್ಲ ಹುಡುಕಿ ರುಂಡ ಚಂಡನ ನಾನು ಕಡ್ದಾಕಬೇಕು, ಹಾಗೆ ಒಂದೊಂದು ಭಾಗನೂ ಸಹ ನಾನು ಚೂರು ಚೂರು ಮಾಡಬೇಕು, ಅಣ್ಣ ದಯವಿಟ್ಟು ನನ್ನ ಉಳಿಸ್ಬೇಡಿ, ನನ್ನನ್ನು ಸಾಯಿಸ್ಬೇಡಿ ಅಂತ ಅನ್ಬೇಕು. ಆ ರೀತಿ ನರಳಿಸಿ ನರಳಿಸಿ ಅವ್ರನ್ನ ಸಾಯಿಸ್ತೀನಿ, ಆ ನನ್ನ ಮಕ್ಕಳನ್ನ ಸುಮ್ಮನೆ ಬಿಡಲ್ಲ ಅಂತ ತುಂಬ ಕೋಪ ಮಾಡಿಕೊಂಡು ಗೌರಿ ಹತ್ರ ಹೇಳ್ತಾ ಇರ್ತಾನೆ. ಹಾಗೆ ಅವ್ರು ಯಾವ ಜನ್ಮದಲ್ಲೂ ಸಹ ಮನುಷ್ಯನ ಜನ್ಮ ಬೇಡ ದೇವ್ರೆ ಅಂತ ಬೇಡ್ಕೋಬೇಕು, ಯಾವ ನರಕದಲ್ಲೂ ಸಹ ಇಂಥ ಶಿಕ್ಷೆ ಕೊಡಬಾರ್ದು, ಅಂಥ ಶಿಕ್ಷೆನ ನಾನು ಕೊಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅಲ್ಲಿನ ತನಕ ನಾನು ಕಣ್ಣೀರು ಹಾಕೋದಿಲ್ಲ, ನನ್ನ ಕಣ್ಣಲ್ಲಿ ಒಂದು ಹನಿ ನೀರು ಸಹ ಬರೋದಿಲ್ಲ ಅಂತ ಅಂದಾಗ ಗೌರಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಗೌರಿ ಕೇಳ್ತಾ ಇರ್ತಾಳೆ, ಇಷ್ಟೊಂಥರ ಕ್ರೌರ್ಯ ಒಳ್ಳೇದಲ್ಲ, ದಯವಿಟ್ಟು ಜೋಗಿಯವರೇ ಕಣ್ಣೀರು ಹಾಕ್ಬಿಡಿ, ಸಮಾಧಾನ ಮಾಡ್ಕೊಳ್ಳಿ ಅಂತ ಅಂದಾಗ, ಇಲ್ಲ ನಾನು ಸಮಾಧಾನ ಆಗಿದ್ದೀನಿ, ನೀವ್ಯಾಕೆ ನನಗೆ ಕೈ ಮುಗಿತಿದ್ದೀರಾ, ಅಳ್ಬೇಡಿ ನನ್ನ ಅಮ್ಮಿಯವರೇ, ನೀವು ಯಾವಾಗಲೂ ಚೆನ್ನಾಗಿರಬೇಕು ಅಂತ ನಿಮ್ಮನ್ನು ನೂರಾರು ಕನಸನ್ನ ಹೊತ್ಕೊಂಡು ನಾನು ನಿಮ್ಮನ್ನು ಮದುವೆ ಆದೆ, ಆಮೇಲೆ ನಾವಿಬ್ಬರು ದೂರ ಆದ್ವಿ, ಆಮೇಲೆ ನನ್ನ ಮಗುವಿಂದ ಮತ್ತೆ ನಾವು ಪುನಃ ಒಂದಾದ್ವಿ, ನಮ್ಮವ್ವನೂ ಸಹ ಮತ್ತೆ ಬಂದರು, ಎಲ್ಲರೂ ಚೆನ್ನಾಗಿರ್ತೀವಿ, ಇನ್ನೇನು ಸಮಸ್ಯೆ ಇಲ್ಲ ಅಂತ ಅನ್ನೋ ಅಷ್ಟರಲ್ಲಿಗೆ ಯಾವನೋ ನನ್ನ ಮಕ್ಕಳು ಬಂದು ನಮ್ಮ ಅವ್ವನ್ನ ಶಿವನ ಪಾದಕ್ಕೆ ಸೇರಿಸಿದ್ರು ಅಂತ ನನ್ನ ಮಕ್ಕಳನ್ನ ನಾನು ಸುಮ್ಮನೆ ಬಿಡಲ್ಲ, ರುಂಡನ ಚೆಂಡಾಡಿ ನನ್ನ ಕಾಲು ಕೆಳಗಡೆ ಹಾಕ್ಕೊಂಡು ತುಳಿದು ಬಿಡ್ತೀನಿ ಅಂತ ಕೋಪದಿಂದ ಹೇಳ್ತಿರ್ಬೇಕಾದ್ರೆ ಗೌರಿಗೆ ತುಂಬ ಭಯ ಆಗ್ತಿರುತ್ತೆ. ಹಾಗೆ ಮತ್ತೆ ಇಲ್ಲ ಇಲ್ಲ ಕೋಪ ಮಾಡ್ಕೊಳ್ಳಲ್ಲ, ನೀವು ಸಮಾಧಾನ ಆಗಿರಿ ಅಂತ ಸಮಾಧಾನ ಮಾಡ್ತಾ ಇರ್ತಾನೆ. ಹಾಗೆ ನೋಡಿ ಅಮ್ಮಿಯರೇ, ಇವತ್ತು ನಾನು ಶಪಥ ಮಾಡ್ತಾಯಿದ್ದೀನಿ, ಆ ನನ್ನ ಮಕ್ಕಳು ರುಂಡ ಚೆಂಡಾಡೋವರೆಗೂ ನಾನು ನಿದ್ದೆ ಅಂತ ಮಾಡಲ್ಲ ಅಂತ ಶಪಥ ಮಾಡ್ತಿರ್ಬೇಕಾದ್ರೆ ಗೌರಿಗಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಿರುತ್ತೆ. ಇನ್ನೊಂದು ಕಡೆ ಶಿವರುದ್ರಪ್ಪ ರುದ್ರ ಗಂಗಾ ಅಷ್ಟೊತ್ತಿಗೆ ಬಂದೇ ಬಿಡ್ತಾರೆ. ಆ ಕಡೆ ಶಂಕರನ ನೋಡಿ ಈ ಕಡೆ ರುದ್ರನಿಗೆ ತುಂಬ ಪೀಕ್ಲಾಟ ಜಾಸ್ತಿ ಆಗ್ತಿರುತ್ತೆ. ಅಲ್ಲ ಅಪ್ಪಯ್ಯ, ಇವನು ನಮ್ಮನ್ನು ತಪ್ಪಾಗಿ ತಿಳ್ಕೊಂಡಾನೆ, ನಾನೇ ಇವ್ರ ಫ್ಯಾಮಿಲಿ ಎಲ್ಲೋ ಸಾಯಿಸಿದ್ದೀನಿ ಅಂತ ಅಂದ್ಕೊಂಡು ನಮಗೆ ಶಂಕ ಹೋದ ರೀತಿ ಇದ್ದಾನೆ, ಏನು ಮಾಡೋದು, ಇಲ್ಲಿಂದ ಹೊರಟೋಗೋಣ ಬಾರಪ್ಪಯ್ಯ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ನಾವೇನು ಕೊಲೆ ಮಾಡಿದ್ದೀವ, ಸಂತ್ವಾನ ಹೇಳಕ್ಕೆ ತಾನೇ ಬಂದಿರೋದು, ಬಾರ್ಲ ಅಂತ ಅಂದ್ಬಿಟ್ಟು ಶಂಕರ ಶಂಕರ ಅಂತ ಕಣ್ಣೀರು ಹಾಕೊಂಡು ಬರ್ತಾನೆ. ಬಂದ್ಬಿಟ್ಟು ನಮ್ಮ ಅತ್ತಿಗೆಗೆ ಇಂಥ ಪರಿಸ್ಥಿತಿ ಅಂತ ಗೊತ್ತಿರಲಿಲ್ಲ ಶಂಕರ, ದಯವಿಟ್ಟು ನನ್ನ ಕ್ಷಮಿಸು, ಈ ರೀತಿ ಸಾಯ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಸುನಂದ ನನ್ನ ಮಗಳ ಥರ ನನಗೆ ವಂಶದ ಕುಡಿ ಎತ್ಕೊಟ್ಟಿದ್ದ ದೇವತೆ ಅವಳು, ಮೂವರು ಸಾವು ಹಿಂಗಾಗುತ್ತೆ ಅಂತ ಗೊತ್ತಿರಲಿಲ್ಲ ಶಂಕರ ಅಂತ ಕಣ್ಣೀರಾಗ್ತಾ ಇರ್ತಾನೆ. ಹಾಗೆ ಮತ್ತೆ ಶಿವರುದ್ರಪ್ಪ ಕಣ್ಣೀರು ಹಾಕೊಂಡು ಇನ್ನೊಂದು ಕೆತೆ ಮನೆ ಕಡೆ ಬರಲ್ಲ ಅಂತ ಅಂದ್ಕೊಂಡೆ, ಇಂಥ ಪರಿಸ್ಥಿತಿಲಿ ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ನೋಡುವ ಗೌರವ, ಸುನಂದಂಗೆ ಏನೇ ತೊಂದರೆ ಆದರೂ ಅಕ್ಕ ತಂಗಿ ಥರ ನೀನು ಬೆನ್ನೆಲುಬಾಗಿ ನಿಂತಿದ್ದೆ, ಅಂಥವಳನ್ನ ನಾವು ಕಳ್ಕೊಬಿಟ್ವಿ ಅಂತ ಕಣ್ಣೀರು ಹಾಕ್ತಿದ್ರೆ ಗೌರಿಶಂಕರ್ಗೆ ಏನು ಮಾತಾಡದೆ ಸೈಲೆಂಟಾಗಿ ನಿಂತಿರ್ಬೇಕಾದ್ರೆ ಗೌರಿ ಅಂತೂ ಸಿಕ್ಕಾಪಟ್ಟೆ ಕಣ್ಣೀರು ಹಾಕ್ತಾ ಇರ್ತಾಳೆ. ಹಾಗೆ ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ಅತ್ತೆವ ಅತ್ತೆವ ಅಂತ ಕೂಕೊಂಡು ಗಂಗಾ ಒಳಗಡೆ ಬರ್ತಾಳೆ. ಬಂದ್ಬಿಟ್ಟು ಹೇಳ್ತಾ ಇರ್ತಾಳೆ, ಅತ್ತೆವ ನಮ್ಮನ್ನೆಲ್ಲ ಬಿಟ್ಟೋಗ್ಬಿಟ್ರಲ್ಲ, ನನ್ನ ಮೇಲೆ ಎಷ್ಟು ಪ್ರೀತಿನ ಇಟ್ಕೊಂಡಿದ್ರಿ, ಹಾಗೆ ಶಂಕರನ್ ಪಡ್ಕೊಬೇಕು ಅಂತ ಆಸೆಯಲ್ಲಿ ನಾನು ನಿಮಗೆ ಮೋಸ ಮಾಡದೆ, ಆದರೆ ನನ್ನ ಮೇಲೆ ನೀವು ತುಂಬಾ ಪ್ರೀತಿ ಇಟ್ಕೊಂಡಿದ್ರಿ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಅತ್ತೆವ, ನಿಮ್ಮ ದೃಷ್ಟಿಯಲ್ಲಿ ನಾನು ಆರೋಪಿಯಾಗಿ ಬಿಟ್ಟೆ, ಆದರೆ ನಿಮಗೆ ಕ್ಷಮೆ ಕೇಳೋ ಅರ್ಹತೆನೂ ನನಗೆ ಇಲ್ದಂಗೆ ಆಯ್ತಲ್ಲ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಅನ್ಬೇಕಾದ್ರೆ ಕೋಳಿ ಚುನ್ಮುರಿ ನೋಡ್ಲಾ ಇದ್ದಾಗ ಹೆಂಗೆ ನಾಟಕ ಮಾಡ್ತಿದ್ಲು, ಇವಾಗಲೂ ಹಂಗೆ ನಾಟಕ ಮಾಡ್ತಿದ್ದಾಳೆ ಅಂತ ಅಂದಾಗ ಅವಳ ಜನ್ಮನೇ ಹಂಗಲ್ವಾ, ಹೆಂಗಾದ್ರೂ ಮಾಡ್ಕೊಂಡು ಸಾಯ್ಲಿ ಅಂತ ಬೈಕೋತಾ ಇರ್ತಾರೆ. ಹಾಗೆ ಸುನಂದನ ಫೋಟೋ ನೋಡಿ ಸುನಂದಕ್ಕ ಸ್ವಂತ ತಂಗಿ ಥರ ನನ್ನ ನೋಡ್ಕೊಂಡಿದ್ದೆ, ನೀನು ನನ್ನ ಬಿಟ್ಟೋದೆಲ್ಲ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಮತ್ತೆ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ನೋಡು ಗೌರಿ, ಒಂದೇ ಒಂದು ಸಲ ಅತ್ತೆವನ್ನ ಕೂಗು, ನನ್ನ ಮಾತಾಡ್ಸೋಕೆ ಹೇಳು ಪ್ಲೀಸ್ ಗೌರಿ ಅಂತ ಕಣ್ಣೀರು ಹಾಕೊಂಡು. ನೋಡಿ ಅತ್ತೆವ, ಒಂದು ಹೆಣ್ಣು ಏನು ಬೇಕಾದರೂ ಸಹಿಸ್ಕೋತಾಳೆ, ಆದರೆ ತನ್ನವ್ರು ಯಾರೂ ಇಲ್ಲ ಅನ್ನೋ ವಿಷಯನ ಸಹಿಸ್ಕೊಳ್ಳೋಕ್ಕಾಗಲ್ಲ. ನನಗೂ ಅಷ್ಟೇ, ನನ್ನ ಜೊತೆ ಯಾರೂ ಇಲ್ಲ, ನೀವೊಬ್ರು ಇದ್ದೀರಾ ಅಂತ ಅಂದ್ಕೊಂಡಿದ್ದೆ, ಆದರೆ ನೀವು ಇವಾಗ ಹೋಗ್ಬಿಟ್ರಿ, ನೀವೆಲ್ಲ ಅಂತ ಅಂದಮೇಲೆ ಬದುಕಕ್ಕೆ ನನಗೂ ಇಷ್ಟ ಇಲ್ಲ, ನಾನು ಮೊದಲು ಸತ್ತೋಗ್ಬೇಕು ಅಂತ ಕೆಳಗಡೆ ಕುಸ್ತು ಬಿದ್ದಾಗ ಗೌರಿ ಬಂದು ಸಾಂತ್ವನ ಮಾಡ್ತಾ ಇರ್ತಾಳೆ. ನೋಡು ಗಂಗಾ, ಈ ರೀತಿ ಎಲ್ಲ ಮಾತಾಡಬೇಡ, ಜೀವನ ಅಂತ ಅಂದಮೇಲೆ ಎಲ್ಲನೂ ಸಹ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು, ಏನು ಮಾಡೋಂಗಿಲ್ಲ. ಆ ರೀತಿ ಹೋಗದಿದ್ರೆ ಪ್ರಪಂಚದಲ್ಲಿರೋ ಅನಾಥರೆಲ್ಲರೂ ಸಹ ಸಾಯಬೇಕಾಗುತ್ತೆ, ಆದರೆ ಏನು ಮಾಡೋಂಗಿಲ್ಲ, ಸಮಾಧಾನ ಮಾಡ್ಕೋ ಗಂಗಾ, ಈ ರೀತಿ ಮಾತಾಡಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿ ಬಂದಿರೋ ಜನಗಳೆಲ್ಲ ಭೈರದೇವಿ ಅಮ್ಮನಿಗೆ ಇಂಥ ಗತಿ ಬಂತಲ್ಲ, ದೇವಸ್ಥಾನ ಥರ ಇರೋ ಈ ಮನೆನ ಈ ಥರ ದೆವ್ವದ ಮನೆ ಥರ ಮಾಡಿಬಿಟ್ರಲ್ಲ, ಏನು ಮಾಡೋದು, ಆ ಪಾಪಿಗಳು ಅಂತೂ ಸುಮ್ಮನೆ ಇರಲ್ಲ, ಸರ್ವನಾಶ ಆಗೇ ಆಗ್ತಾರೆ ಅಂತ ಜನಗಳು ಬೈತಿರ್ಬೇಕಾದ್ರೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ನೋಡ್ರಿ ನನ್ನ ಮಾತು ಕೇಳಿ ಸ್ವಲ್ಪ, ಇಲ್ಲಿ ಈ ರೀತಿ ಎಲ್ಲ ಮಾತಾಡಬೇಡಿ, ನಾವು ರಾಜಕೀಯವಾಗಿ ಅಥವಾ ಬೇರೆ ಇನ್ಯಾವುದಕ್ಕಾಗಿ ಬಂದಿಲ್ಲ, ನಾನು ಅವರ ಸ್ವಂತ ತಮ್ಮನಾಗಿ ನಾನು ಇಲ್ಲಿ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಭೈರದೇವಿಯವರು ನನ್ನ ವಿರುದ್ಧ ಎಲೆಕ್ಷನ್ಗೆ ನಿಂತಿದ್ರು, ಆದರೆ ಅವ್ರ ಸಾವು ಬಯಸುವಷ್ಟು ಕೆಟ್ಟವ್ ನಾನಲ್ಲ, ನಮ್ಮ ಅತ್ತಿಗೆ ಹಾಗೆ ನನ್ನ ಸೊಸೆ ಸುನಂದಂಗೆ ಶಾಂತಿ ಸಿಗಲಿ ಅಂತ ಇಲ್ಲಿ ಬೇಡ್ಕೊಳಕ್ಕೆ ಬಂದಿದ್ದೀನಿ ಅಂತ ಕಣ್ಣೀರಾಗ್ತಾ ಇರ್ತಾನೆ. ಹಾಗೆ ಶಿವರುದ್ರಪ್ಪ, ನೋಡು ರುದ್ರ, ಸಮಾಧಾನ ಮಾಡ್ಕೋ, ಎಷ್ಟೊತ್ತು ಅಂತ ಇಲ್ಲೇ ಇರೋದು, ಎಷ್ಟೊತ್ತಿದ್ರು ಅವರೇ ನಿದ್ ಬರಲ್ಲ, ಇಲ್ಲೇ ಇದ್ರೆ ನಿನಗೆ ದುಃಖ ಜಾಸ್ತಿ ಆಗುತ್ತೆ, ಬಾ ಹೋಗೋಣ ಅಂತ ಅಂದ್ಬಿಟ್ಟು ಬಾ ಗಂಗವ್ವ ಅಂತ ಕರಿತಾ ಇರ್ತಾನೆ. ಎಲ್ಲಿಗೆ ಅಂತ ಬರಲಿ ಶಿವರುದ್ರಪ್ಪ ಅವರೇ, ಎಲ್ಲಿಗೆ ಬರಲಿ, ನಮ್ಮ ಅತ್ತೆನೇ ಜೀವ ಸರ್ವಸ್ವ ಅಂತ ನಾನು ಅಂದ್ಕೊಂಡಿದ್ದೆ, ಈಗ ಅವರೇ ಇಲ್ಲ ಅಂತಂದಮೇಲೆ ನಾನು ಎಲ್ಲಿಗೆ ಬರಲಿ ಅಂತ ಅಂದ್ಬಿಟ್ಟು ಡಿ ಸಿ ಹತ್ರ ಹೋಗ್ಬಿಟ್ಟು ಕೈ ಮುಗಿದು, ನೋಡಿ ಡಿ ಸಿ ಮೇಡಮ್ ಅವರೇ, ನನಗೆ ದಯವಿಟ್ಟು ದಯಮರಣ ಶಿಕ್ಷಣ ಕೊಟ್ಬಿಡಿ, ನನ್ನ ಕೈಲಂತೂ ಬದುಕೋಕ್ಕಾಗಲ್ಲ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಡಿ ಸಿ ಮಾಲಿನಿ ಸಹ ಸಮಾಧಾನ ಮಾಡ್ಕೋತಾ ಇರ್ತಾಳೆ, ಕಣ್ಣೀರು ಒರೆಸಿ ಹೇಳ್ತಾ ಇರ್ತಾಳೆ, ನೋಡಿ ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ, ಒಬ್ಬ ಅಡ್ವೊಕೇಟ್ ಆಗಿ ಈ ರೀತಿ ನೀವು ಎಮೋಷನಲ್ ಆಗಬೇಡಿ, ಏನೂ ಮಾಡೋಕ್ಕಾಗಲ್ಲ, ಸಮಯ ಸಂದರ್ಭ ಅಂತ ಬಂದಮೇಲೆ ನಾವೆಲ್ಲ ಹೋಗಲೇಬೇಕಾಗುತ್ತೆ, ಹಾಗೆ ನಮಗೆ ನಾವು ಶಿಕ್ಷೆ ಕೊಟ್ಕೊಳ್ಳೋಕ್ಕಾಗಲ್ವಲ್ಲ ಅಂತ ಗೌರಿ ಹತ್ರ ಹಾಗೆ ಗಂಗನ ಹತ್ರ ಹೇಳ್ತಾ ಇರ್ತಾಳೆ. ಹಾಗೆ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ ಶಿವರುದ್ರಪ್ಪ ಅವರೇ, ಇಲ್ಲಿಂದ ಗಂಗನ ಕರ್ಕೊಂಡು ಹೋಗಿ ಅಂತ ಅಂದಾಗ ಬಾರವ ಗಂಗವ್ವ ಅಂತ ಈ ಕಡೆ ಶಿವರುದ್ರಪ್ಪ ಗಂಗನು ಮತ್ತೆ ರುದ್ರನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಶಿವರುದ್ರಪ್ಪ ರುದ್ರ ಗಂಗಾ ಹೊರಗಡೆ ಬಂದಾಗ ಸಾಕು ಕಣ್ಣೀರು ಹಾಕಿದ್ದು ಕಣ್ಣು ಒರೆಸ್ಕೊಳ್ಳವ ಅಂತ ಗಂಗಂಗೆ ಹೇಳ್ತಿರ್ಬೇಕಾದ್ರೆ ಅವಳು ಕಣ್ಣು ಒರೆಸ್ಕೊಂಡು ಒಳೊಳಗೆ ನಗಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಿವರುದ್ರಪ್ಪ ರುದ್ರನ ನೋಡಿ, ಯಾಕ್ಲ ಇನ್ನೂ ದುಃಖದಲ್ಲೇ ಇದೆಯಾ, ನೀನು ಎಂಡ್ರೋದ್ಲು ಅಂತ ಬೇಜಾರು ಮಾಡ್ಕೋತಿದ್ಯಾ, ಅವಳ ಋಣ ಭೂಮಿ ಮೇಲೆ ಬದುಕೋದು ಇಷ್ಟೇ ಅಂತ ಇದ್ದಿದ್ದು ಅನ್ಸುತ್ತೆ ಬಿಡ್ಲಾ ಅಂತ ಅಂದಾಗ, ಅದಕ್ಕೆಲ್ಲ ಅಪ್ಪಯ್ಯ ಮರಿಹುಲಿ ನನ್ನ ಮರಿಹುಲಿ ಎಲ್ಲೂ ಕಾಣಲಿಲ್ಲ ಅಂತ ಅಂದಾಗ, ಏ ಸುಮ್ಮನಿಲ್ಲ ಅಲ್ಲೇ ಎಲ್ಲೋ ರೂಮಲ್ಲಿದ್ದ ಅಂತ ಅನಿಸುತ್ತೆ, ನನಗೂ ಕಾಣಲಿಲ್ಲ, ರೂಮಲ್ಲಿರ್ಬೋದು ಕಾಣಲ್ಲ ಅಂತ ಅಂದಾಗ, ಇಲ್ಲ ಅಪ್ಪಯ್ಯ ಯಾಕೋ ಭಯ ಆಗ್ತಿದೆ ಅಂತ ಅಂದಾಗ, ಏ ಸುಮ್ಮನೆ ಇರಲ್ಲ, ದಿಗ್ಲತ್ತಿಸ್ಬೇಡ, ನೀನು ಎದುರ್ಕೊಂಡು ನನ್ನ ಎದುರಿಸ್ಬೇಡ ಅಂತ ಬೈತಾ ಇರ್ತಾನೆ. ಹಾಗೆ ರುದ್ರ ಹೇಳ್ತಾ ಇರ್ತಾನೆ, ಯಾವಾಗಲೂ ಭುಜದೆ ನನ್ನ ಮಗ ಇರ್ತಾ ಇದ್ದ, ಇವಾಗ ಕಾಣ್ತಾ ಇಲ್ಲ ಅಪ್ಪಯ್ಯ ಅಂತ ಅನ್ಬೇಕಾದ್ರೆ ಯಾವಾಗಲೂ ಇದ್ದ ಸರಿ, ಆದರೆ ಇವತ್ತು ಇರಬೇಕು ಅಂತ ಏನಾದ್ರು ಇದೆಯಾ, ರೂಮಲ್ಲಿ ಕುತ್ಕೊಂಡು ಅಳ್ತಾ ಇರ್ಬೋದು ಕಣ್ಲ ಅಂದಾಗ, ಇಲ್ಲ ಅಪ್ಪ ಎಲ್ಲೂ ಕಾಣ್ತಿಲ್ಲ, ನನಗೆ ಯಾಕೋ ಭಯ ಆಗ್ತಿದೆ, ಆ ಕಳ್ಳನ ಮಕ್ಕಳು ನನ್ನ ಮಗುನ ಏನಾದರೂ ಎತ್ಬಿಟ್ರ ಅಂತ ಅನ್ಬೇಕಾದ್ರೆ ಸುಮ್ಮನೆಲ್ಲ ನನಗೂ ದಿಗ್ಲತ್ತುತ್ತಾ ಇದೆ, ಆ ರೀತಿಯಲ್ಲೇ ಹೇಳ್ಬೇಡ, ಈ ಶಿವರುದ್ರಪ್ಪನ ಅಂಶುನ್ ಕೂಡಿ ಅವನು ನೆತ್ತಕ್ಕೆ ಯಾರ ಕೈಲೂ ದಮ್ಮಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ನನಗೆ ತುಂಬ ಭಯ ಆಗ್ತಿದೆ, ಒಂದ ಒಂದ್ಸಲ ಹೋಗಿ ನೋಡ್ಕೊ ಬರ್ತೀನಿ ಅಪ್ಪಯ್ಯ ಅಂತ ಅಂದಾಗ, ಏ ಬೇಡ ಹೋಗ್ಬೇಡ ಕಣ್ಲ ಅಂತ ಬೈತಾ ಇರ್ತಾನೆ.
ರೂಮಲ್ಲಿ
ಇನ್ನೊಂದು ಕಡೆ ಈ ರೀತಿ ಎಲ್ಲ ಮಾಡಬೇಡಿ, ಬಂದ್ವಿ ಮಾತಾಡ್ಸ್ಕೊಂಡಾಯ್ತು, ಕಾರ್ ಹತ್ರ ಹೋಗೋಣ ಅಂತ ಗಂಗಾ ಕೋಪದಿಂದ ಹೇಳ್ತಿರ್ಬೇಕಾದ್ರೆ, ಸುಮ್ಮನೆ ಮೇಡಮರೇ ನಿಮಗಿದೆಲ್ಲ ಅರ್ಥ ಆಗಲ್ಲ, ಸುನಂದ ನನ್ನ ಮೇಲೆ ಪ್ರಾಣನ ಇಟ್ಕೊಂಡಿದ್ಲು, ಆದರೆ ಒಂದು ದಿನನೂ ನಾನು ಅವಳಿಗೆ ನೆಮ್ಮದಿ ಅಂತ ಕೊಡಲಿಲ್ಲ, ಇವಾಗ ನನಗೆ ಅಂತ ಇರೋದೊಂದು ಜೀವ ನನ್ನ ಮಗ, ಅವನನ್ನು ನೋಡಲಿಲ್ಲ ಅಂತಂದರೆ ನನ್ನನ್ನು ಯಾರಾದರೂ ಮನುಷ್ಯ ಅಂತ ಅಂತಾರ, ನನ್ನ ಅಪ್ಪ ಅಂತ ಹಾಕ್ತೀನಾ, ಇಲ್ಲ ನನ್ನ ಮಗನ ನೋಡಲೇಬೇಕು ಅಂತ ಕಣ್ಣೀರು ಹಾಕೊಂಡು ಓಡೋಡಿ ಬರ್ತಿರ್ಬೇಕಾದ್ರೆ ನಿಂತ್ಕೊಳ್ಳಿ ರುದ್ರ ಅವರೇ ಅಂತ ಗಂಗಾ ಕೂಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಟಿ ಸಿ ಮಾಲಿನಿ ಆಚೆ ಮಾತಾಡ್ತಿರ್ಬೇಕಾದ್ರೆ ರುದ್ರನ ನೋಡಿ ಒಳಗೆ ಹೋಗೋಕೆ ಬಿಡ್ದಲೆ ಕೈ ಅಡ್ಡಾಗ್ತಿರ್ಬೇಕಾದ್ರೆ ಯಾಕೆ ಸಮಾಧಾನ ಮಾಡ್ಕೊಳ್ಳಿ ಅಂತ ಡಿ ಸಿ ಹೇಳ್ತಾ ಇರ್ತಾಳೆ. ಏನು ಗೊತ್ತಾ, ನನ್ನ ಮಗ ಒಬ್ಬ ಇದ್ದಾನೆ, ಅವನು ನಾನು ನೋಡ್ದಲ್ಲೇ ಹೋಗ್ತಾ ಇದ್ದೀನಿ ಅಂತ ಅಂದಾಗ ಈಗ ನಿಮ್ಮನ್ನು ಒಳಗಡೆ ಬಿಡಲ್ಲ ಅಂತ ಡಿ ಸಿ ಹೇಳ್ತಿರ್ಬೇಕಾದ್ರೆ ನಿಮಗೆ ಅಂದರೆ ಗೊತ್ತು ನನ್ನ ಮಗ ಇದ್ದಾನೆ ಇಲ್ವೋ ನಾನು ನೋಡಬೇಕು, ನನ್ನ ಸುನಂದು ಜೊತೆ ಏನಾದರೂ ನನ್ನ ಮಗನೂ ಹೋಗ್ಬಿಟ್ನಾ, ಅಯ್ಯೋ ದೇವ್ರೆ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಸಮಾಧಾನ ಮಾಡ್ಕೊಳ್ಳಿ ರುದ್ರವ್ರೆ, ಗುಂಡುಂಗೆ ಏನೂ ಆಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ, ಆದರೆ ಅವನು ಯಾವ ಪರಿಸ್ಥಿತಿಯಲ್ಲಿ ಅಂತ ನಮಗೂ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಡಿ ಸಿ ಮಾಲಿನಿ ಹೇಳ್ತಾ ಇರ್ತಾಳೆ, ಸಾಯೋಕ್ಕೂ ಮುಂಚೆ ಸುಂದರನ ಹತ್ರ ಮಗು ಇತ್ತಂತೆ, ಆಮೇಲೆ ಹೊರಗಡೆ ಹೋಗಿದ್ದು ಬರಲೇ ಇಲ್ವಂತೆ ಹಂಗಂತ ನೋಡಿದವರೆಲ್ಲ ಹೇಳ್ತಾ ಇದ್ರು. ಆದರೆ ಆ ರೌಡಿಗಳು ನಿಮ್ಮ ಮಗುನ ಕರ್ಕೊಂಡು ಹೋಗಿದ್ದಾರೋ ಅಥವಾ ಕಿಡ್ನಾಪ್ ಮಾಡಿದಾರೋ ಒಂದು ನಮಗೆ ಗೊತ್ತಿಲ್ಲ ಅಂತ ಅಂದಾಗ, ಅಯ್ಯೋ ದೇವ್ರೆ, ಇದ್ದಿದ್ದೊಂದು ಕುಡಿ ಅದು ಸಹ ಹೋಯ್ತಲ್ಲ, ಅಯ್ಯೋ ಮರಿ ಹುಲಿ ನನ್ನ ಬಿಟ್ಟೋದೆಲ್ಲ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಹಾಗೆ ಇನ್ಸ್ಪೆಕ್ಟರ್ ಹರಿ ಬರ್ತಾನೆ. ಸಮಾಧಾನ ಮಾಡ್ಕೊಳ್ಳಿ ರುದ್ರವ್ರೆ, ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ದೀವಿ, ನಿಮ್ಮ ಮಗ ಎಲ್ಲೇ ಇದ್ರೂ ನಾವು ಕರ್ಕೊಬರ್ತೀವಿ ಅಂತ ಅಂದಾಗ, ಸುಮ್ಮನಿರ್ಲ ಹೆಂಗ್ಲ ನಾನು ಸಮಾಧಾನ ಮಾಡ್ಕೊಂಡಿರೋಕ್ಕಾಗುತ್ತೆ, ನನ್ನ ಹೆಂಡ್ರು ಇಲ್ಲ ಇವಾಗ, ಇದ್ದಿದ್ದೊಂದು ನನ್ನ ಕುಡಿ ಅದು ಇಲ್ಲ ಅಂತಂದರೆ ಹೆಂಗ್ಲ ಸಮಾಧಾನ ಮಾಡ್ಕೊಳ್ಳಿ ಅಂತ ಬೈತಾ ಇರ್ತಾನೆ. ಹಾಗೆ ನೋಡಿ ರುದ್ರವರೇ, ಸಮಾಧಾನ ಮಾಡ್ಕೊಳ್ಳಿ, ಹೋಪ್ಸ್ ಕಳ್ಕೊಬೇಡಿ, ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ವಿ, ಖಂಡಿತ ನಿಮಗೂ ಸಿಗುತ್ತೆ ಅಂತ ಅಂದಾಗ, ದಿಟ್ಟ ಕಂಡ್ಲ ನೀನು ಹೇಳ್ತಿರೋದು, ನಾನು ನಂಬಿಕೆ ಇಟ್ಟಿದ್ದೀನಿ, ನನ್ನ ಮರಿ ಹುಲಿನ ಯಾರು ಏನು ಮಾಡೋಕ್ಕಾಗಲ್ಲ, ನನ್ನಂಗೆ ಗಟ್ಟಿ ಜೀವ, ಅವ್ನು ಖಂಡಿತ ಕೊಲೆಗಾರರ ಕೈ ಸಿಕ್ಕಾಕೊಂಡಿರಲ್ಲ, ಬರ್ತೀನಿ ಅಂತ ಹೋಗ್ತಾ ಇರಬೇಕಾದ್ರೆ ಈ ಕಡೆ ಡಿ ಸಿ ಮಾಲಿನಿ ತನ್ನ ಕಂಡ ಹರಿಮುಖನ ನೋಡ್ಕೊಂಡು ಹೇಳ್ತಾ ಇರ್ತಾಳೆ. ಕೋಪದ್ವೇಷ ಏನಾದರೂ ಇರಲಿ, ಅದನ್ನು ನೋಡಿ ನಾನು ಮೈ ಕಾಯಿಸ್ಕೊಳ್ಳೋ ಚಳಿ ನಂದಲ್ಲ, ಖಂಡಿತ ಇವ್ರ ಮನೇಲಿ ಕೊಲೆ ಆಗಿದೆ, ಅದಕ್ಕೆ ನಾನು ಧೈರ್ಯ ಹೇಳಿ ಸಾಂತ್ವನ ಕೊಡೋಣ ಅಂತ ಇಲ್ಲಿಗೆ ಬಂದಿದ್ದೀನಿ ಅಂತ ಅಂದಾಗ ಸರಿ ಅಂದ್ಬಿಟ್ಟು ಕತ್ತಲ್ಲಾಡಿಸಿ ಈ ಕಡೆ ಹರಿ ಒಳಗಡೆ ಹೋಗ್ತಾ ಇದ್ರೆ ತುಂಬ ಯೋಚನೆ ಮಾಡ್ಕೊಂಡು ಡಿ ಸಿ ಮಾಲಿನಿ ಹಾಗೆ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.